ಬಿಜೆಪಿಯಿಂದ ಸೇರ್ಕೊಂಡು ಸಾಂಕೇತಿಕವಾಗಿ ನಾವು ಬಂದ್ ಮಾಡುವುದರ ಮೂಲಕ ನಮ್ಮ ಎಂ ಪಿ ರೇಣುಕಾಚಾರ್ಯರು, ಮಾಜಿ ಶಾಸಕರು, ಇವರ ನೇತೃತ್ವದಲ್ಲಿ ನಾವು ನಿನ್ನೆ ಪೂರ್ವಭಾವಿಯಾಗಿ ಕರೆ ಕೊಟ್ಟು ಬೈಕ್ ರ್ಯಾಲಿ ಮಾಡಿ ಈ ಬಂದ್ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಸುಮಾರು ಒಂಬತ್ತು, ಹತ್ತು, ಹತ್ತುವರೆ ಅಷ್ಟೊತ್ತಿಗೆ ನಾವು ಆ, ಸಾಮಾನ್ಯವಾಗಿ ಎಲ್ಲಾ ಬೀದಿಗಳಲ್ಲಿ ಆ, ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗ್ಕೊಂತ, ರೈತರ ಪರವಾಗಿ, ಮೆಕ್ಕೆಜೋಳ ಪರವಾಗಿ, ಗುಂಡಿ ಬಿದ್ದಿರೋದ್ರಿಂದ, ಬಿ ಪಿ ಎಲ್ ಕಾರ್ಡ್ಗಳು ಕಟ್ ಮಾಡ್ತಾ ಇರೋದ್ರಿಂದ ನಾವು ಸರ್ಕಾರದ ವಿರುದ್ಧ ಘೋಷಣೆ ಕೂಗ್ಕೊಂತ ಬಂದ್ ಮಾಡ್ಕೊಂತ ಓಡಾಡ್ತಾ ಇದ್ವಿ. ಎಲ್ಲರೂ ಆ ವರ್ತಕರು, ಎಲ್ಲಾ ವರ್ತಕರು ಸಹ ಪ್ರತಿಯೊಬ್ಬರು ಒಂದು ಅಂಗಡಿನೂ ಬಾಗಿಲು ತೆಗೆಯದೆ ಆ, ಬಂದ್ ಮಾಡಿ ನಮಗೆ ಸಹಕಾರ ಕೊಟ್ಟಿದ್ರು. ಇದನ್ನ ನೋಡಿ ಸಹಿಸಲಾರ್ದ ಈ ದಾವಣಗೆರೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಇಲ್ಲಿ ಬಂದು ಗುಂಡಾವರ್ತನೆಯನ್ನು ಮಾಡಿದ್ರು, ನನಗೆ ಹೊಡೆದ್ರು. ನಾವು ಯಾಕಪ್ಪ, ನಮಗೆ ಪ್ರತಿಭಟಿಸುವ ಹಕ್ಕೈತಿ.
ಎರಡ್ ಸರಿ ಹೊಡೆದ್ರು.
ನನಗೆ ಆ, ನಾವು ಆ, ಬ- ಸರ್ಕಾರದ ವಿರುದ್ಧ ಏನೋ ಬಿ ಪಿ ಎಲ್ ಕಾರ್ಡ್ ಅನ್ನ ಆ, ಪ- ಬಡ ಕುಟುಂಬಗಳನ್ನ ತೆಗಿದ ತೆಗಿತಾ ಇದ್ದಾರೆ. ಆ, ಮೆಕ್ಕೆಜೋಳ ಖರೀದಿ ಕೇಂದ್ರಗಳನ್ನ ಓಪನ್ ಮಾಡಿಲ್ಲ.
ಮೆಕ್ಕೆಜೋಳ ಖರೀದಿ ಕೇಂದ್ರ. ರೈತರು ಬೀದಿ ಪಾಲಾಗಿದ್ರು.
ರೈ- ರೈತರು ಬೀದಿ ಪಾಲಾಗಿದ್ದಾರೆ. ಅವರಿಗೆ ಬೆಂಬಲ ಬೆಲೆ ಕೊಡಬೇಕು ಅಂತ ಅಂತ ನಾವು ಸ್ಟ್ರೈಕ್ ಮಾಡ್ತಾ ಇದ್ರೆ ರೈತರ ಪರವಾಗಿ. ಮತ್ತೆ ಹೊನ್ನಾಳಿ ಮತ್ತು ಶಿವಮೊಗ್ಗ ಆ, ಊರಿಗೆ ಹೋಗ್ಬೇಕಾದ್ರೆ ರಸ್ತೆ ಗುಂಡುಗಳು ಬಹುತೇಕ ಬಿದ್ದು ಓಡಾಡದ ಪರಿಸ್ಥಿತಿಯೇ ಇದಾಗಿದೆ. ಇವನ್ನೆಲ್ಲ ಮನಗಂಡು ನಮ್ಮ ಆ, ಮಾಜಿ ಶಾಸಕರಾದ ಮತ್ತು ಮಾಜಿ ಸಚಿವರಾದಂತ ರೇಣುಕಾಚಾರ್ಯ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಅದರಂತೆ ನಾವು ಸಹ ಎಲ್ಲರೂ ಭಾಗವಹಿಸಿದ್ದಕ್ಕೆ ಈ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ, ಇದೇನ್ ಬಯಲು ಸೀಮೆ ಮಂಡಳಿ ಅದ್- ನೂತನವಾಗಿ ಅಧ್ಯಕ್ಷರಾಗಿದಾರಲ್ಲ, ಅವ್ರು ಏಕಾಏಕಿ ಬಂದು ನಾವು ಪ್ರತಿಭಟನೆ ಮಾಡೋ ಸ್ಥಳದಲ್ಲಿ ಗುಂಡಾಗಿರಿ ವರ್ತನೆ ಮಾಡಿ ನನಗೆ, ನಾನು ಎಂ ಎಸ್ ಪಾಲಕ್ಷಪ್ಪ ಅಂತ ಅಂದು, ನಾನು ಪ- ಪಟ್ಟಣ ಪಂಚಾಯತಿ ಮಾಜಿ ಅಧ್ಯಕ್ಷ, ಹೊನ್ನಾಳಿ ತಾಲೂಕು ಕುರುಬ ಸಂಘದ ಅಧ್ಯಕ್ಷ, ಬಂದು ಏಕಾಏಕಿ ನಾವು ಆ ಸರ್ಕಾರದ ವಿರುದ್ಧ ಘೋಷಣೆ ಮಾಡ್ತಿದ್ದಾರೆ ಅಂತ ಮಾಡ್ತಾ ಇರ್ಬೇಕಾದ್ರೆ ಇವ್ರು ಏಕಾಏಕಿ ಬಂದು ನನಗೆ ಹೊಡೆದಿದ್ದಾರೆ.
ಪುರಸಭೆ ಮಾಜಿ ಅಧ್ಯಕ್ಷ.
ಅವನಿಗೆ ಆ, ಕಾನೂನು ರೀತಿ ಕ್ರಮ ತಗೊಳ್ಬೇಕು ಅಂತ ಅಂದು ಪೊಲೀಸ್ ಇಲಾಖೆಯಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ.